ಸಂತೋಷದಿಂದ ಒಪ್ಪಿಕೊಳ್ಳತಕ್ಕಂತಹ ಭಾಷೆ, ಅದರೊಂದಿಗೆ ತುಳು ಭಾಷೆ, ಅದು ಸಹ ನಮ್ಮ ಅತ್ಯಂತ ಸುಂದರವಾದಂತಹ ಭಾಷೆ ಅಂತ ಪರಿಗಣಿಸಲ್ಪಟ್ಟದ್ದು. ಈಗ ಸರ್ಕಾರ ದ್ವಿಭಾಷಾ ನೀತಿ ಅಂತ ತರ್ತಾ ಇದೆ. ದ್ವಿಭಾಷಾ ನೀತಿ ಅಂತ ಹೇಳಿದರೆ ಅದಕ್ಕೊಂದು ನಿಯಮ ಮಾಡಿಕೊಂಡಿದ್ದಾರೆ ಅವರು. ಕಡ್ಡಾಯ ಕನ್ನಡ, ಎರಡನೇದು ಭಾಷೆ ಐಚ್ಛಿಕ ಅಂತ. ಅದರಲ್ಲಿ ಇಂಗ್ಲೀಷ್, ಹಿಂದಿ, ಕನ್ನಡ ಎಲ್ಲವೂ ತುಳು ಎಲ್ಲವೂ ಸೇರ್ತದೆ. ಹೀಗಿದ್ದರೆ ಯಾರಾದರೂ ಇಂಗ್ಲೀಷ್ ಬಿಟ್ಟು ಬೇರೆ ಅಂತ ತಗೊಳ್ತಾರ? ಯಾಕೆಂದರೆ ನನಗೆ ಬೇರೆ ಕಡೆಗೆ ಹೋಗಬೇಕು, ಬೇರೆ ನಾಳೆ ಡೆಲ್ಲಿಗೆ ನನಗೆ ಪೋಸ್ಟಿಂಗ್ ಆಗ್ಬೋದು, ಚೆನ್ನೈಗೆ ಪೋಸ್ಟಿಂಗ್ ಆಗ್ಬೋದು. ಆವಾಗ ನನ್ನ ಮಗನಿಗೆ ಇಂಗ್ಲೀಷ್ ಮಾತಾಡಲಿಕ್ಕೆ, ಡೆಲ್ಲಿಯವರಾದರೆ ಹಿಂದಿ ಏನಾದರೂ ಮಾತಾಡ್ಬೋದು, ದೊಡ್ಡ ವಿಷಯ ಅಲ್ಲ, ಏನಾದರೂ ಸುಧಾರಿಸ್ಬೋದು. ಚೆನ್ನೈಯವರಿಗೆ ಹಿಂದಿ ಮಾತಾಡಿದರೆ ಉತ್ತರ ಕೊಡೋದಿಲ್ಲ ಅವರು. ಆ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಹಾಗಿರುವಾಗ ನನ್ನ ಮಗ ಹೇಗೆ ಬದುಕಲಿ, ನನ್ನ ಮಗಳು ಹೇಗೆ ಬದುಕಲಿ ಅಂತ ಆಗ ಇಂಗ್ಲೀಷನ್ನೇ ಐಚ್ಛಿಕ ಭಾಷೆಯಾಗಿ ತಗೊಳ್ತಾರೆ. ನಮ್ಮ ಊರಿನ ಭಾಷೆಯಾದಂತಹ ತುಳು ಇಲ್ಲವಾಗ್ತದೆ. ಬೇರೆ ಕಡೆಗೆ ಹೋಗಲಿಕ್ಕೆ ಭಾರತೀಯರಿಗೆ ಅಗತ್ಯವಾದಂತಹ ಹಿಂದಿ ಭಾಷೆ ಇಲ್ಲವಾಗ್ತದೆ. ಈ ದೃಷ್ಟಿಯಲ್ಲಿ ನಾವು ಹೋರಾಟ ಮಾಡಬೇಕು. ನಿಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ.